ಹದಿನೇಳನೇ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಮಹಾಸಮರ.
ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದ ಚುನಾವಣೆ ಈ ಬಾರಿ ಬಹಳ ಕುತೂಹಲ ಮೂಡಿಸಿದೆ. ಸೋಲಿಲ್ಲದ ಸರದಾರ ಕೆಎಚ್ ಮುನಿಯಪ್ಪರನ್ನು ಸೋಲಿಸಲು ಪಕ್ಷದ ಶಾಸಕರು, ಮುಖಂಡರೇ ಮುಂದಾಗಿದ್ದಾರೆ. ನಮ್ಮಿಬ್ಬರ ಜಗಳ ಗಂಡ ಹೆಂಡತಿ ಜಗಳ ತರ ಮಲಗಿ ಏಳುವಷ್ಟರಲ್ಲಿ ಮುಗಿದಿರುತ್ತೆ ಅಂತ ಮುನಿಯಪ್ಪ ವೇದಿಕೆಯ ಭಾಷಣದಲ್ಲಿ ಹೇಳಿದ್ರೆ, ಈ ಹೇಳಿಕೆಗೆ ರಮೇಶ್ ಕುಮಾರ್ ನಾನು ಗಂಡಸರ ಜೊತೆ ಮಲಗೋದಿಲ್ಲ ಎಂದು ಹೇಳುವ ಮೂಲಕ ಟಾಂಗ್ ನೀಡಿದ್ದಾರೆ.
ఉంటుంది పార్లమెంట్ మెంబర్స్ ఎమ్మెల్యే ఇది మాట్లాడితేనే సరిపోతుంది.
ಅಲ್ಲ, ಯಾಕಂದ್ರೆ ಪೊದ್ದುన ಕಟ್ಟಿನ.
ఇది మాట్లాడితేనే సరిపోతుంది. ఇది మాట్లాడితేనే సరిపోతుంది. తెలియకుండా యామారెవరన్నా అక్కడిక్కడ మాట్లాడకపోతే మీకు కష్టమవుతుంది.
ನೈತಿಕ ಸಂಬಂಧಗಳು ಯಾರ ಜೊತೆಗೂ ಇಲ್ಲ.
ఇది మాట్లాడితేనే సరిపోతుంది.
ನಾನು ಗಂಡಸರ ಜೊತೆ ಮಲಗೋದಿಲ್ಲ.
ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಜೋಡಿ ಎತ್ತುಗಳು ಅಂತಾನೆ ಹೇಳುವ ಸಂಸದ ಕೆಎಚ್ ಮುನಿಯಪ್ಪ ಹಾಗೂ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಅಂದ್ರೆ ತಪ್ಪಾಗಲಾರದು. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಿದರಲ್ಲಿ ಇವರಿಬ್ಬರ ಪಾತ್ರ ಬಹಳ ಇದೆ. ಆದರೆ ಹಲವು ವರ್ಷಗಳಿಂದ ಇವರಿಬ್ಬರು ಹಾವು ಮುಂಗುಸಿಯಂತೆ ವೈರಿಗಳಾಗಿದ್ದಾರೆ. ಕೆಎಚ್ ಮುನಿಯಪ್ಪಗೆ ಈ ಬಾರಿ ಟಿಕೆಟ್ ತಪ್ಪಿಸಲು ದೆಹಲಿ ಹೈಕಮಾಂಡ್ ಮನೆಯವರೆಗೂ ಹೋಗಿ ಬಂದಿರುವ ತಂಡ ಮುನಿಯಪ್ಪಗೆ ಟಿಕೆಟ್ ಸಿಗದಂತೆ ಮಾಡಲು ಮತ್ತೆ ಮತ್ತೆ ಪ್ರಯತ್ನ ನಡೆಸುತ್ತಿದ್ದಾರೆ. ಫೆಬ್ರವರಿ ಹದಿನೈದರಂದು ಶ್ರೀನಿವಾಸಪುರದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಭಾಗವಹಿಸಿದ್ದ ಕನಕ ಸಮುದಾಯ ಭವನದ ಉದ್ಘಾಟನಾ ವೇದಿಕೆಯಲ್ಲಿ ಸಂಸದ ಕೆಎಚ್ ಮುನಿಯಪ್ಪ ಮಾತನಾಡಿ, ಸ್ಪೀಕರ್ ರಮೇಶ್ ಕುಮಾರ್ ಹಾಗೂ ನನ್ನ ನಡುವೆ ಜಗಳ ನಡೆದಿದೆ ಅಂತ ಎಲ್ರೂ ಮಾತಾಡ್ತಿದ್ದಾರೆ. ಆದ್ರೆ ನಮ್ಮಿಬ್ಬರ ಜಗಳ ಗಂಡ ಹೆಂಡತಿ ಜಗಳ ಇದ್ದಂಗೆ, ತಿಂದು ಮಲಗಿ ಏಳುವಷ್ಟರಲ್ಲಿ ಬಗೆಹರಿಯುತ್ತೆ ಎಂದಿದ್ರು.
ఈ రమేష్ కుమార్కి మునియప్ప గారికి ఏమో గలాట్లు నడుస్తా ఉంది. మాది ఎట్లుంటుందంటే వాళ్ళకు ఒక మేనేజ్మెంట్ ఎట్లుంటుంది, పార్లమెంట్ మెంబర్కి ఎమ్మెల్యే ఇది మాట్లాడితేనే సరిపడుస్తుంది. ఇది తెలియకుండా యామారెవరన్నా అక్కడిక్కడ మాట్లాడకపోతే మీకు కష్టమవుతుంది. కాలం నిర్ణయం చేస్తుంది. మాట్లాడేటోడు ఏమైనా విషయాలు చర్చ అయ్యేటోడు ఏరు పేర్లు జరుగుతాయి, అవన్నీ సిద్ధుకుంటాము. వాళ్ళు చాలా బుద్ధిమంతులు ఉన్నారు. ఇట్లా సందర్భంలో ఎట్లా నడిచిపోవాలని తెలుస్తుంది. రాష్ట్ర ಇವತ್ತು.
ಇದಕ್ಕೆ ಪ್ರತಿಕ್ರಿಯಿಸಿದ ರಮೇಶ್ ಕುಮಾರ್, ನಾನು ಯಾರೊಂದಿಗೂ ಮಲಗುವುದಿಲ್ಲ. ಸಂಸದ ಕೆಎಚ್ ಮುನಿಯಪ್ಪ ಅವರಿಗೆ ನನ್ನೊಂದಿಗೆ ಮಲಗಲು ಇಷ್ಟವಿರಬಹುದು, ಆದರೆ ಅವರೊಂದಿಗೆ ಮಲಗುವುದಕ್ಕೆ ನನಗೆ ಇಷ್ಟವಿಲ್ಲ ಎಂದು ವ್ಯಂಗ್ಯವಾಡಿದ್ದಾರೆ.
ನಾನು ಗಂಡಸರೊಂದಿಗೆ ಮಲಗುವುದಿಲ್ಲ, ನನ್ನ ಮನೆಯಲ್ಲೇ ಮಲಗುತ್ತೇನೆ. ಸಪ್ತಪದಿ ತುಳಿದ ನನ್ನ ಹೆಂಡತಿಯೊಂದಿಗೆ ಮಾತ್ರ ವೈವಾಹಿಕ ಜೀವನ ಹೊಂದಿದ್ದು ಬೇರೆ ಯಾವುದೇ ಅನೈತಿಕ ಸಂಬಂಧ ಹೊಂದಿಲ್ಲ ಎಂದು ಹಾಸ್ಯ ಚಟಾಕಿ ಹಾರಿಸಿದ್ರು. ಇನ್ನು ಕೆಎಚ್ ಮುನಿಯಪ್ಪರವರ ಟಿಕೆಟ್ ವಿಚಾರವಾಗಿ ಮಾತನಾಡುತ್ತಾ, ನಾನು ಜಡ್ಜ್ ಇದ್ದ ಹಾಗೆ ಯಾವ ಪಕ್ಷಕ್ಕೂ ಸಹಮತ ನೀಡೋದಿಲ್ಲ, ಹಾಗೆಯೇ ಭಿನ್ನಮತವೂ ಇಲ್ಲ. ಎರಡೂ ಕಡೆಯವರು ಸರ್ವಾನುಮತದಿಂದ ನನ್ನನ್ನ ಸ್ಪೀಕರ್ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ಪಕ್ಷದಲ್ಲಿರುವವರು ತೀರ್ಮಾನ ತೆಗೆದುಕೊಳ್ತಾರೆ. ಜೊತೆಗೆ ನನ್ನ ಮನಸ್ಸಿನಲ್ಲಿರೋದನ್ನ ಸಹ ಹೇಳೋದಕ್ಕೂ ಆಗೋದಿಲ್ಲ ಎಂದ್ರು.
ಅಲ್ಲಿ ಇಲ್ವಲ್ಲ, ನಾನು ಇಂಡಿಪೆಂಡೆಂಟ್ ತಾನೇ ಈಗ ಸ್ಪೀಕರ್. ನನ್ಗೇನು ಗೊತ್ತಾ ಅವ್ರ ಪಾರ್ಟಿಲಿ ಆಗೋದು ನನ್ಗೇನು ಗೊತ್ತಾಗ್ತದೆ?
ಸರ್ ಡೆಪ್ಯೂಟಿ ಕಾಂಗ್ರೆಸ್
ವ್ಯಕ್ತಿಗಳು ಕರೆಕ್ಟೇ. ಸ್ಪೀಕರ್ ಅಂದಮೇಲೆ ನಾನು ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾಗಿರ್ತೀನಿ.
ಸರ್, ಅದಕ್ಕೇನೋ ಸಹಮತ
ಸಹಮತರಿಲ್ಲ, ಭಿನ್ನಮತ. ನನ್ನ ಜಡ್ಜ್ ನನ್ಗೇನು ಸಹಮತ ಭಿನ್ನಮತ? ಅವ್ರು ಏನ್ ಮಾಡ್ಕೊಂಡಿದಾರೆ ಕಾಂಗ್ರೆಸ್ ಅವ್ರು, ನನ್ಗೇನು ಗೊತ್ತಾಗುತ್ತೆ?
ಈ ಚುನಾವಣೆಗೆ ನಿಮ್ಮ ನಿಲುವೇನಿರುತ್ತೆ ಸರ್?
ನನ್ನ ನನ್ನ ಓಟ್ ನಾನು ನಿಮ್ಗೆ ಹೇಳಕ್ಕಾಗ್ತದೆ, ಗುಟ್ಟಲ್ವಾ? ನೀವ್ ಹೇಳ್ತೀರಾ?
ನಿಮ್ಮ ಫಾಲೋವರ್ಸು, ಕಾರ್ಯಕರ್ತರು
ಯಾರು ಫಾಲೋವರ್ಸ್? ಅವರೆಲ್ಲ ಫ್ರೀ, ಇಂಡಿಪೆಂಡೆಂಟ್.
ಏನಿರುತ್ತೆ?
ಪಾರ್ಟಿ ಪರವಾಗಿ ನಾನು ಹೇಳಕ್ಕೆ ನಾನು ತಪ್ಪು ಮಾಡ್ದಂಗೆ ಆಗುತ್ತಲ್ಲ. ಜಡ್ಜಿ ಪಾರ್ಟಿ ವಹಿಸಿದ್ರೆ ಜಡ್ಜಿ ಹೆಂಗಾಗ್ತಾನೆ? ಎರಡೂ ಕಡೆಯವರು ನನ್ನನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿ ಸುರೇಶ್ ಕುಮಾರ್ ಅವರು ಅವರ ಅರ್ಜಿಯನ್ನು ಹಿಂದಕ್ಕೆ ತಗೊಂಡು ನಮ್ಗೆಲ್ಲರಿಗೂ ನಿಮ್ಮಲ್ಲಿ ವಿಶ್ವಾಸ ಇದೆ, ನೀವು ನಿಷ್ಪಕ್ಷಪಾತವಾಗಿ ನಡ್ಕೊಳ್ತೀರಿ ಅಂತ ಹೇಳಿ ನನ್ನ ಕೂಡ್ಸು ಕುರ್ಚಿ ಮೇಲೆ ನನ್ನ ಮೇಲೆ ಒಂದು ತಕಡಿ ಬೇರೆ ಇಟ್ಟಿದ್ರೆ ನನ್ನ ಪಾರ್ಟಿ ಹೆಂಗ್ ವಹಿಸ್ಲಿ? ಪಾರ್ಟಿಯವರು, ಪಾರ್ಟಿ ಅಧ್ಯಕ್ಷರು, ಬ್ಲಾಕ್ಸ್ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ತೀರ್ಮಾನ.
ಅಲ್ಲ ಸರ್, ಆದರೂ ಒಂದಷ್ಟು ಜನ ನಿಮ್ಮನ್ನ ಮುಖಂಡರು ಅಥವಾ ನೀವು ನಮ್ಮ ನಾಯಕರು
ಎಲ್ಲ ನೀವು ಸಹ ನನ್ನ ಅಭಿಪ್ರಾಯ ಕೇಳ್ತೀರಿ, ನನ್ನ ಅಭಿಪ್ರಾಯ ನೀವು ಹೇಳೋ ಸ್ಥಿತಿಯಲ್ಲಿ ಇಲ್ವಲ್ಲ.
ಒಟ್ಟಿನಲ್ಲಿ ಮನಸ್ಸಲ್ಲಿ ಇದೆ ಅಲ್ಲ ಸರ್?
ಇವ್ರು ಮತ್ತೆ ಬೇಡಿಕೆ ಇಟ್ಟಿದ್ದಾರೆ ಸರ್, ಅದಕ್ಕೇನಾದ್ರು ಸಿಗುತ್ತಾ ಸರ್?
ಯಾರು
ಬೇಡಿಕೆ ಸಿಗುತ್ತಾ?
ಕೆಲವು ಶಾಸಕರು
ಶಾಸಕರು ಇದು ಮಾಡಿದಾರೆ, ಟಿಕೆಟ್ ಕೊಡಬಾರ್ದು ಅಂತ ಹೇಳಿ.
ನಂಗೆ ಗೊತ್ತಿಲ್ಲ. ಸಿಕ್ಕಿದ್ರು ಡೆಲ್ಲಿಲಿ ಅವರೆಲ್ಲ ಸಿಕ್ಕಿದ್ರು, ಜೊತೆಲಿ ಊಟ ಗೀಟ ಎಲ್ಲ ಮಾಡಿದ್ವಿ, ಮಾತಾಡಿದ್ವಿ. ಬಟ್ ಈ ವಿಷಯ ಅವರೇನು ನನ್ನ ಹತ್ರ ಹೇಳಿಲ್ಲ.
ನಿಮ್ಮ ಕೆ ಎಚ್ ಮುನಿಯಪ್ಪನವ್ರ ಸಂಬಂಧ ಹೆಂಗಿದೆ ಸರ್?
ಚೆನ್ನಾಗಿದೆ,
ಯಾವ ಥರ?
ಎಲ್ಲ ರೀತಿಯಲ್ಲಿ ಚೆನ್ನಾಗಿದೆ.
ಅವ್ರು ಲಾಸ್ಟ್ ಟೈಮ್
ಅವರು ದೈವಭಕ್ತರು, ನಾನು ದೈವಭಕ್ತ. ಅವರು ಸಾಯಿಬಾಬಾ ಭಕ್ತರು, ನಾನು ಸಾಯಿಬಾಬಾ. ಅವರು ಕಾಂಗ್ರೆಸ್, ನಾನು ಕಾಂಗ್ರೆಸ್.
ನಾನು
ಅವ್ರಿಗೂ ವಯಸ್ಸಾಗಿದೆ, ನನಗೂ ವಯಸ್ಸಾಗಿದೆ.
ನಾನು
ಚೆನ್ನಾಗಿದ್ದೀವಿ. ಸಿಗದಾಗೆಲ್ಲ ಏನ್ ಚೆನ್ನಾಗಿದೆ ಅಂತ ನಾನು ಕೇಳಿದೆ, ಏನ್ ಸ್ವಾಮಿ ಭಾವನ ಅಂತ ಅವರು ಕೇಳ್ತಾರೆ. ಚೆನ್ನಾಗಿದ್ದೀವಿ.
ಸಂವಾದ
ಇಲ್ಲ, ನಾನು ಹಂಗೆಲ್ಲ ಯಾರ ಜೊತೆಗೂ ಮಲಗಲ್ಲ, ಬರೀ ಮನೆ ಅಷ್ಟೇ.
ಅಲ್ಲ, ಅವರು ಶ್ರೀನಿವಾಸಪುರದಲ್ಲಿ ಹೇಳಿದ್ರು.
ಹೌದು
ಅವ್ರು ಹೇಳ್ತಾರೆ, ಅವ್ರಿಗೆ ಇಷ್ಟ ಇರ್ಬೋದು ಮಲ್ಕೊಳಕ್ಕೆ, ನಾ ಮಲ್ಗೋದಿಲ್ಲ.
ಸರ್, ಹೆಂಗೆ ಸರ್?
ಅಲ್ಲ, ಯಾಕಂದ್ರೆ ಪಂಪನ ಕೈತಿನ ಎಂಟರ್ಟೈನ್ ಅನ್ಕೋವಚ್ಚ
ಅಲ್ಲ ಸರ್, ನೀವು ಹಂಗಾದ್ರೆ ಕೈ ಬಿಟ್ಬಿಡ್ತೀರಾ ಸರ್?
ರೀ. ನಾನು ಶಾಸ್ತ್ರದ ಪ್ರಕಾರ, ಧರ್ಮದ ಪ್ರಕಾರ ಎಲ್ಲಿ ಸಪ್ತಪದಿಯನ್ನು ಮಾಡಿ ಯಾವ ಹೆಣ್ಣನ್ನ ನನ್ನ ಹೆಂಡತಿ ಅಂತ ಸ್ವೀಕಾರ ಮಾಡಿದ್ರೆ ಅವಳ ಜೊತೆಗೆ ಅಷ್ಟೇ ನನ್ನ ವೈವಾಹಿಕ ಜೀವನ. ನನಗೆ ಆ ರೀತಿಯ ಅನೈತಿಕ ಸಂಬಂಧಗಳು ಯಾರ ಜೊತೆಗೂ ಇಲ್ಲ.
ಮತ್ತೆ ಮುನಿಯಪ್ಪ ಯಾಕೆ ಸರ್ ಹಂಗೆ ಹೇಳ್ಬಿಟ್ರು?
ನಂಗೆ ಗೊತ್ತಿಲ್ಲ, ಅವ್ರಿಗೆ ಕೇಳಬೇಕು.
ಅವ್ರನ್ನೇ ಕೇಳಿದ್ರು.
ಅಲ್ಲ, ಅವ್ರಿಗೆ ಅಂತ ಅನೈತಿಕ.
ಅದಾದ್ರೆ ನಾನು ಗಂಡಸ್ರ ಜೊತೆ ಮಲಗೋದಿಲ್ಲಪ್ಪ, ನಿಮ್ಗೆ ಎಷ್ಟು ಸಲ ಹೇಳ್ಬೇಕು ನಾನು ಹೇಳಿ.
ಒಟ್ಟಾರೆ ಜಿಲ್ಲೆಯಲ್ಲಿ ಪಕ್ಷವನ್ನ ಮುನ್ನಡೆಸುವ ಜವಾಬ್ದಾರಿ ಹೊಂದಿರುವ ಹಿರಿಯ ನಾಯಕರಿಬ್ಬರು ವೈಯಕ್ತಿಕ ಪ್ರತಿಷ್ಠೆಗೆ ಬಿದ್ದು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬಲಿ ಕೊಡ್ತಿದ್ದಾರೆ ಎಂದು ಕಾಂಗ್ರೆಸ್ ಕಾರ್ಯಕರ್ತರು ಮಾತನಾಡಿಕೊಳ್ತಿದ್ದಾರೆ. ಇತ್ತ ಸಂಸದ ಕೆಎಚ್ ಮುನಿಯಪ್ಪ ನಾವು ಒಂದಾಗೋಣ ಬಾ ಅಂದ್ರೆ ಅತ್ತ ರಮೇಶ್ ಕುಮಾರ್ ನಾವು ಅನೈತಿಕ ಸಂಬಂಧ ಇಟ್ಟುಕೊಳ್ಳೋದಿಲ್ಲ ಅಂತಿದ್ದಾರೆ.